ದುಡಿದಂತ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಬಂಧುಗಳೇ, ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇವತ್ತು ಬಂದು ಈ ಕಡಲ ತೀರದಲ್ಲಿ, ಈ ಕರಾವಳಿಯ ಉತ್ಸವದಲ್ಲಿ ಪಾಲ್ಗೊಂಡು, ಇಂಥ ಒಂದು ಭವ್ಯವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಈ ಸಂತೋಷವನ್ನು ಹಂಚ್ಕೊಳ್ಳುವಂತ ಒಂದು ಭಾಗ್ಯ ಸಿಕ್ಕಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಒಂದು ಕಡೆ ಅರಬ್ಬಿ ಸಮುದ್ರ, ಮತ್ತೊಂದು ಕಡೆ ಕರಾವಳಿ ಭಾಗ, ಪಶ್ಚಿಮ ಘಟ್ಟ, ವಿಭಿನ್ನವಾದಂತಹ ಸಾಹಿತಿ, ಸಂಸ್ಕೃತಿ, ಪರಿಸರ ನೆಲೆ ಇರುವಂತಹ ಒಂದು ಪವಿತ್ರವಾದಂತಹ ಭೂಮಿ. ಈ ಭೂಮಿಯಲ್ಲಿ ತಾವೆಲ್ಲ ಜೀವಿಸ್ತಾ ಇದ್ದೀರಿ. ಸಮುದ್ರ ಅಂದ್ರೆ ಒಂದು ದೊಡ್ಡ ಶಕ್ತಿ, ಸಮುದ್ರ ಅಂದ್ರೆ ಒಂದು ಜೀವನ. ಇವತ್ತು ಮೀನುಗಾರರಿಗೆ ಬದುಕಿಗೆ ಒಂದು ದೊಡ್ಡ ಆಧಾರ, ವ್ಯಾಪಾರ ನಿಧಿ, ಪ್ರವಾಸಿಗರ ಸ್ವರ್ಗ, ಇವೆಲ್ಲ ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ನನ್ನ ಮಿತ್ರರಾದಂತ ಸತೀಶ್ ಜೈನ್ ಬಹಳ ಒತ್ತಾಯವನ್ನು ಮಾಡಿ ಏಳು ವರ್ಷದಿಂದ ಈ ಕಾರ್ಯಕ್ರಮ ಆಗಿಲ್ಲ, ನೀವು ಉದ್ಘಾಟನೆಗೆ ಬರಬೇಕು ಅಂತ ಅವರು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಂತ್ರಿ ವೈದ್ಯ ಅವರು ನನ್ನನ್ನು ಬಂದು ಭೇಟಿ ಮಾಡಿ ಕೇಳಿಕೊಂಡ್ರು. ನನಗೆ ಬಹಳ ಒತ್ತಡ, ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳಿ ಮಾತು ಕೊಟ್ಟು ಕೊನೆಯ ದಿನ ಇವತ್ತು ನಾನು ಬಂದಿದ್ದೇನೆ. ಏಳು ವರ್ಷದಿಂದ ಈ ಕಾರ್ಯಕ್ರಮ ನಡೆದಿಲ್ಲ ಅಂತ ಕೂಡ ತಿಳಿಸಿದ್ರು. ನಾನು ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾರೆ. ಅದಕ್ಕೆ ಸತೀಶ್ ಅವರು ಅವರಿಗೆ ಸಿಕ್ಕಂತ ಅವಕಾಶದಲ್ಲಿ ನಿಮ್ಮನ್ನೆಲ್ಲ ನಗರ್ತಾ ಇರಬೇಕು, ನಿಮ್ಮನ್ನ ಸಂತೋಷ ಇಡಬೇಕು. ಈ ಜಿಲ್ಲೆಯ ಕಲಾವಿದರಿಗೆ, ಈ ಜಿಲ್ಲೆಯ ವ್ಯಾಪಾರದಾರರಿಗೆ, ಈ ಜಿಲ್ಲೆಯಲ್ಲಿ ರಾಜ್ಯಕ್ಕೆ, ಈ ಜಿಲ್ಲೆಯ ಜನತೆಗೆ, ಈ ಜಿಲ್ಲೆಯ ಜನರ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಇಡೀ ಸರ್ಕಾರಕ್ಕೆ ಒಂದು ಗೌರವವನ್ನು ತಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಜಿಲ್ಲಾ ಸಚಿವರಿಗೆ ಅವರಿಗೆ ನಾನು ಶುಭವನ್ನು ಹಾರೈಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಮುದ್ರ ಅಂದ್ರೆ ಸಂಪತ್ತು ಮತ್ತು ಜ್ಞಾನದ ಒಂದು ದೊಡ್ಡ ಬಲ. ಇವತ್ತು ಒಂದು ದೊಡ್ಡ ಇತಿಹಾಸದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ಬದುಕಿಗೆ ಆದರ್ಶವನ್ನು ಕೂಡ ನಾವೆಲ್ಲ ಇಟ್ಕೊಳ್ಬೇಕು, ಸಾಧನೆಗೆ ಗುರಿಯನ್ನು ಕೂಡ ಇಟ್ಕೊಂಡಿರ್ಬೇಕು. ಇವತ್ತು ಈ ಒಂದು ಕಾರ್ಯಕ್ರಮ ಏಳು ದಿನ ಏನು ಒಂದು ಕರಾವಳಿಯ ಏನು ಉತ್ಸವವನ್ನ ಹಮ್ಮಿಕೊಂಡಿದ್ದಾರೆ. ನೂರಾರು ಜನ, ಸಾವಿರಾರು ಜನ ಯುವಕರಿಗೆ ಅವರ ಬದುಕಿನಲ್ಲಿ ಏನು ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ, ಏನು ಒಂದು ಸಾಧನೆಯನ್ನು ಮಾಡಬೇಕು ಅಂತ ಇಟ್ಟಿದ್ದಾರೆ. ಚಿತ್ರಕಲೆಯಲ್ಲಿರ್ಬೋದು, ಕ್ರೀಡೆಯಲ್ಲಿರ್ಬೋದು, ಜನಪದ ಲೋಕದಲ್ಲಿರ್ಬೋದು, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲ ಬದುಕಿನಲ್ಲಿ ಅವರ ಏನು ಒಂದು ಸಾಧನೆ ಮಾಡಬೇಕು ಅಂತ ಇಟ್ಟಿದ್ದಾರೆ. ಆ ಪ್ರದರ್ಶನಕ್ಕೆ ವೇದಿಕೆಯನ್ನು ವೇದಿಕೆಯನ್ನ ಸಜ್ಜು ಮಾಡಿಕೊಂಡು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ಬಿಂಬಿಸಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರಲ್ಲ, ಇದೇ ಒಂದು ದೊಡ್ಡ ಅವಕಾಶ. ಆದ್ರಿಂದ ಇವತ್ತು ಏಳು ದಿನ ನಾನು ಇಲ್ಲಿ ಬಂದು ಕೂತ್ಕೊಂಡಾಗ ಏಳು ದಿನ ಯಾವ ರೀತಿ ತಾವೆಲ್ಲ ನಗರಂತ ಸಂತೋಷವನ್ನು ಪಟ್ರಿ ಅಂತೇಳಿ ನೋಡಿದೆ. ಡಿ ವಿ ಜಿಯವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುತ್ತ ಕೇಳುತ್ತ ನಗುವುದು ಅತಿಶಯದ ಮರ್ಮ, ನಗಿಸಿ ನಗುತ್ತ ನಗುವ ನಗುತ್ತ ಬಾಳುವ ವರವು ಬೇಡಿಕೊಳ್ಳುವ ಮಂಕುತಿಮ್ಮ ಅಂತ ಹೇಳಿದ್ರೆ, ಇವತ್ತು ವೈದ್ಯರವರು, ಸತೀಶ್ ಅವರು ಇಬ್ರು ಕೇಳಿ ಎಲ್ಲ ಸೇರಿ, ಈ ಜಿಲ್ಲೆಯ ಎಲ್ಲ ಶಾಸಕರು ಸೇರಿ ನಿಮ್ಮೆಲ್ಲ ನಗಿಸಿ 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 ಸಂತೋಷವನ್ನು ಪಡುವಂತ ಕೆಲಸವನ್ನ, ಕಾರ್ಯವನ್ನ ಮಾಡಿದಾರಲ್ಲ, ಇದು ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇಲ್ಲಿ ಕರಾವಳಿ ಕಡಲ ತೀರದಲ್ಲಿ ನೀವೆಲ್ಲ ಕೂತಿದ್ದೀರಿ. ಎಂಥ ವಾತಾವರಣ, ಎಂಥ ಸಂಭ್ರಮ. ಇವತ್ತು ಇಡೀ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಕೂಡ ನನ್ನ ತಾಲೂಕಿನಲ್ಲಿ ಕಳೆದ ಹತ್ತಹದಿನೈದು ವರ್ಷದಿಂದ ಕನಕೋತ್ಸವ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇನೆ.